ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಮದಿಹಳ್ಳಿ ಗ್ರಾಮದೇವತೆ ಜಾತ್ರೆ ನಿಮಿತ್ತ ಹುಕ್ಕೇರಿ ಸಿ ಪಿ ಐ ಅವರಿಂದ ಪೂರ್ವಭಾವಿ ಸಭೆ. ಹುಕ್ಕೇರಿ ತಾಲೂಕಿನ ಮದಿಹಳ್ಳಿ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವದಲ್ಲಿ ಯಾವುದೇ ಅಹಿತಕರ ಘಟನೆ ಹಾಗೂ ಕೋಮು ಗಲಭೆಗಳು ನಡೆಯದಂತೆ ಗ್ರಾಮದ ಯುವಕರಿಗೆ ಹಾಗೂ ಹಿರಿಯರಿಗೆ ಹುಕ್ಕೇರಿ ಸಿ ಪಿ ಐ ಅವರು ಮನವರಿಕೆ ಮಾಡಿದರು. ಈ ಪೂರ್ವಭಾವಿ ಸಭೆಯಲ್ಲಿ ಮದಿಹಳ್ಳಿ ಗ್ರಾಮದ ಯುವಕ ಮಿತ್ರರು ಹಾಗೂ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವದ ಕಮಿಟಿಯ ಸರ್ವ ಸದಸ್ಯರು ಹಾಗೂ ಯುವ ಮುಖಂಡರು ಶಿವಾನಂದ ಜಿನ್ರಾಳಿ, ಸದಾಬಾಗಿ, ಲಕ್ಷ್ಮಣ ಮುತ್ತಗಿ, ಈರಪ್ಪ ಕುರುಬೇಟಿ, ಸಂತೋಷ್ ಪಾಟೀಲ್, ಮಲ್ಲಿಕಾರ್ಜುನ್ ಕೋಟ್ರಿ, ಬಾಹುಸಾಹೇಬ ಪಾಂಡ್ರೆ, ವಿಜಯ್ ಮಡಿವಾಳ್, ಮಾರುತಿ ಬೆನ್ನಾಡಿ, ಚಿದುಬಾಗಿ, ಗ್ರಾಮದ ಹಿರಿಯರು, ಯುವಕ ಯುವಕರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A nine news.
ಒಳಗೆ ಕೇಸ್ ಮಾಡಿದಾರೆ, ಘಟಬರ ಮಾಡಿದಾರೆ, ಗೋಕಾಕ್ ಮಾಡಿದಾರೆ. ನಿಮ್ಮ ಊರಾಗ ಮಾಡಕ್ ಹೋಗ್ಬೇಡ, ರೀಲ್ ಮಾಡ್ರಿ ಏನಾದ್ರು ತೊಂದರೆ ಆಗ್ತೈತಿ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ನಮ್ಮ ಎಸ್ ಪಿ ಸಾಹೇಬ್ರು ಹೇಳಿದಾರೆ, ರೀಲ್ ಮಾಡ್ರೆ ಕಂಪಲ್ಸರಿ ಕೇಸ್ ಮಾಡಿ ಅರೆಸ್ಟ್ ಮಾಡೇ ಕಳಿಸ್ತೀವಿ ನಾವು, ಇದೊಂದು ಗ್ಯಾರಂಟಿ. ಸೊ ಅದನ್ನ ಮಾಡಕ್ ಕೊಡ್ರಿ, ದಯವಿಟ್ಟು ತೊಂದರೆ ತಗೋಬೇಡ್ರಿ, ತೊಂದರೆ ಮಾಡ್ಕೋಬೇಡ್ರಿ. ಹಿಂದಾಡೆ ನಾಳೆ ನೌಕರಿ ಹೋಗಾರತ್ರಿ, ಏನ ಒಂದು ಸಮಸ್ಯೆ ಆಗ್ತದ್ರೆ ನೌಕರಿ ಕೂತ್ ಬರ್ತೈತಿ. ಮೊನ್ನೆ ನಿಮ್ಮಲ್ಲೇ ಒಂದು ನಾಲ್ಕೈದು ತಿಂಗಳಿಂದ ನಿಮ್ಮಲ್ಲೇ ಒಬ್ಬ ಮಿಲಿಟ್ರಿ ಹೋಗತ್ತಿದ್ದವ, ಒಟ್ಟ ಒಂದು ಕೇಸ್ ಬಂತಂದ್ರ ಸಹಿ ಮಾಡೋದು ನಮಗೂ ಸಮಸ್ಯೆ ಕೇಸ್ ಇತ್ತಂದ್ರ. ಸೊ ಹಂಗೆ ಮಾಡಕ್ ಹೋಗ್ಬೇಡ್ರಿ, ಅವಾಗ ಅದಕ್ಕೂ ಕುಂಡಕ್ ಹೋಗ್ಬೇಡ್ರಿ, ರಿಲೀಸ್ ಮಾಡಕ್ ಹೋಗ್ಬೇಡ್ರಿ. ಬೈಕ್ ಸೈಲೆನ್ಸ್ ತೆಗೆದು ಅಡ್ಡಾಡ್ರೆ ಅಂದ್ರೂ ಗಾಡಿ ಸೀಸ್ ಅಂತೂ ಮಾಡ್ತೀವಿ ನಾವು. ಯಾಕೆ ನಮ್ಮ ಪೊಲೀಸ್ ಒಬ್ರು ಇರತ್ತಾರ ಇಲ್ಲಿ, ಅವಾಗ ನಾವು ತೆಗೆದು ಮಾಡ್ತೀವಿ ಅದನ್ನ. ಸ್ವಲ್ಪ ವಾಲಂಟಿಯರ್ ನೀವೇನು ಹಿರಿಯರದಲ್ಲ, ಸಿ ಸಿ ಕ್ಯಾಮ್ರಾ ಹಾಕ್ರಿ, ಅಲ್ಲಿ ಅಲ್ಲಿ ಸಿ ಸಿ ಕ್ಯಾಮ್ರಾ ಹಾಕ್ರಿ, ಏನಾದ್ರು ಸಿಗತೈತಿ ನಮಗ. ಹಬ್ಬ ಯಾಕೆ ಮಾಡೋದು? ಖುಷಿ ಪಡಾಕ. ಊರಾಗ ಮಂದಿ ಬಂದಿರ್ತಾರೆ, ಹೆಣ್ಮಕ್ಳು ಬಂದಾರ, ಅಕ್ಕ ತಂಗಿ ಬರ್ತಾರೆ, ತಂಗಿಗಳು ಬಂದಿರ್ತಾರೆ, ಅವ್ರು ಖುಷಿ ಪಡ್ಸಾಕ ನೀವು ಖುಷಿ ಮಾಡಾಕ. ನಾವು ಬಂದು ನಿಮ್ಗೆ ಬ- ಇದು ಮಾಡ್ಕೋತ ಹಬ್ಬ ನಿಮ್ಗೆ ಇದು ಮಾಡೋದು ಸರಿ. ಆ ಜಾತ್ರೆಗಳ ದಯವಿಟ್ಟು ಆ ಲೆವೆಲ್ ಹೋಗಬೇಡ್ರಿ. ನಿಮ್ಮ ಹಬ್ಬ ನೀವು ಜಾತ್ರೆ ನೀವು ಮಾಡ್ಕೋತ ಏನು ತೊಂದರೆ ಇಲ್ಲ. ಅದಕ್ಕೆ ನಾವು ಅದ ಹೋದ ನೀವು ಹೋದ್ರಿ ಎಲ್ಲರೂ ಕೂಡಿ ಮಾಡೋಣ ಅಂದ್ರೆ ಇವು ಮೇನ್ ಅದ್ರ ರೀಲ್ಸ್ ಮಾಡೋರು ಮಾತ್ರ ಕೇಸ್ ಅಂತೂ ಮಾಡಕ್ ಹೋಗ್ಬಾರ್ದು. ಬೈಕ್ ತಗೊಂಡ್ರೆ ಬೈಕ್ ಸೀಸ್ ಮಾಡಿ ಬೈಕ್ ಬಿಡುದಿಲ್ಲ ಅದನ್ನ. ಯಾಕೆ ನಿಮ್ಮಲ್ಲಿ ಭಾಳ ಮಂದಿ ಇನ್ಶೂರೆನ್ಸ್ ಎಲ್ಲ ಮತ್ತೆ ಹಿಂದೆ ಒದ್ದಾಡ ಸಾಯ್ತೀರಿ. ಮತ್ತೆ ಹೇಳ್ತಾನೆ ನಾನು, ಒಳ್ಳೆ ನಿಮ್ಗೆ ಕೇಸು ಬೀಳ್ತೈತಿ, ನೌಕರಿ ಹೋಗಕ್ಕೆ ಸಮಸ್ಯೆ ಆಗುತ್ತೆ.